ಅಲ್ಲ,
ಬಾಸ್ ಮಾತಾಡೋ ರೀತಿ ನನಗೆ ತುಂಬ ಇಷ್ಟ ಆ್ಯಕ್ಚುಲಿ. ಫಸ್ಟ್ ವಾರ ಎಲ್ಲ ನಾ ಅಸಮರ್ಥರಂಗೆ ಹೋಗಿದ್ರೆ ನಾ ಫಸ್ಟ್ ವಾರದಲ್ಲೇ ಸಾಕು ಗುರು ನನ್ನನ್ನೇ ಬಿಡಿ ಫಸ್ಟು ಅಂತ ನಾ ಹೋಗ್ತಿದ್ದೆ ಮನೆಗೆ. ಬಿಗಿನಿಂಗಲ್ಲಿ ಮಾತ್ರ ಇಲ್ಲ, ಎಂಡಿಂಗ್ವರೆಗೆ ನಾ ಆ ಥರನೇ ಇದ್ದೆ. ಕ್ಯಾಪ್ಟನಾಗಿ ಇರೋ ಅವರು ನನ್ನ ಡಿಸ್ರೆಸ್ಪೆಕ್ಟ್ ಮಾಡಿದಲ್ಲಿ ನಾ ಅವ್ರನ್ನ ಸೇಮ್ ಮಿರರ್ ಥರ ನಾ ಅವ್ರ ಇದೇ ನಾ ಅವ್ರಿಗೆ ರಿಫ್ಲೆಕ್ಟ್ ಮಾಡಿದ್ದೆ ಅಷ್ಟೇ. ತುಕ್ಕಾಲಿನ ಕ್ಯಾರಿ ಮಾಡಿ ನಾವು ಹೋಗಿ ನಾ ಆ ಥರ ಬಿಟ್ಟು ಬಂದೆ.
ಬಟ್ ಈಗ ಲಕ್ಸುರಿ ಬಡ್ಜೆಟ್ ಬಗ್ಗೆ ಹೇಳಿದ್ರಿ, ಆ್ಯಂಡ್ ಪ್ರತಿ ವಾರನೂ ನಾವು ನೋಡ್ತಾನೆ ಇದ್ದೀವಿ ಲಕ್ಸುರಿ ಬಡ್ಜೆಟ್ಗೂ ಈ ಈ ಸಲದ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗೂ ಆಗಿ ಬರ್ತಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದಾರೆ.
ನೀವು ನೀವು ಏನು ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಿಲ್ಲ. ಲಕ್ಸುರಿ ಬಜೆಟ್ ಅದು ಏನು ನನಗೆ ಗೊತ್ತಿಲ್ಲ. ಲಕ್ಸುರಿ ಬಜೆಟ್
ನೀವು ಯಾವ್ದಕ್ಕೆ ಲಕ್ಸುರಿ ಬಡ್ಜೆಟ್ ಅಂದಿದ ತಕ್ಷಣ ಯಾವ ಐಟಮ್ಗೆ ನೀವು ಪರ್ಟಿಕ್ಯುಲರ್ ಆಗಿ ಕಾಯ್ತಾ ಇದ್ರಿ ತುಂಬಾ?
ನಾ ಯಾವಾಗಲೂ ಚಿಕನ್ಗೆ ಕಾಯ್ತಾ ಇರ್ತೀನಿ.
ಚಿಕನ್ಗೆ.
ಹೌದು,
ಹೋಗ್ಲಿ, ಸಿಕ್ತಾ ಲಕ್ಸುರಿ ಬಡ್ಜೆಟಲ್ಲಿ ಯಾವಾಗಾದ್ರೂ ಒನ್ ಟೈಮಲ್ಲಿ ಚಿಕನ್ ತಿನ್ನಕ್ಕೆ ಚಾನ್ಸ್?
ಆಯ್ತು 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 ಒಂದು ನಾಲ್ಕೈದು ಟೈಮ್ ನಾಲ್ಕು ಟೈಮ್ ತಿಂದಿದ್ದೀನಿ ಚಿಕನ್.
ತಿಂದಿದ್ದೀರಾ?
ಹೌದು ಹೌದು.
ಓಕೆ.
ಬಟ್ ನಮಗೆ ಏನಂದರೆ ಎಲ್ಲರಿಗೆ ಗ್ರೀಡ್ ಗ್ರೀಡ್ ಜಾಸ್ತಿ. ನಾಲ್ಕು ಐಟಮ್ ಬೇಕು, ಕಾಫಿ ಬೇಕು, ಐಸ್ ಕ್ರೀಮ್ ಬೇಕು, ಚಿಕನ್ ಬೇಕು, ತುಪ್ಪ ಬೇಕು, ಪನ್ನೀರ್ ಬೇಕು, ಇದು ಅದು ಅಂತ ನಾಲ್ಕೈದು ಐಟಮ್ ಎಲ್ಲ ಹಾಕೋಕ್ಕೆ ಟ್ರೈ ಮಾಡಿ ಎಲ್ಲ ಟುಸ್ ಅಂತ ಹೋಗುತ್ತೆ.
ಹ್ಮ್ ಹ್ಮ್ ಪನ್ನೀರ್ ಬೇಕು. ಹ್ಮ್ ಹ್ಮ್
ಸೊ ಅದು ಅಭ್ಯಾಸನೂ ಆಯಿತು ಟುವರ್ಡ್ಸ್ ಎಂಡ್. ಇವಾಗ ಬಿಗ್ ಬಾಸ್ಗೇನೂ ಗೊತ್ತಾಗಿದೆ. ಅದರಲ್ಲಿ ಒಂದು ಬ್ಯಾಕಪ್ ಬೇರೆ ಇಟ್ಟಿದ್ದಾರೆ. ಎರಡು ನಿಮಿಷದಲ್ಲಿ ಟ್ರೈ ಮಾಡಿ ಆಗಲಿಲ್ಲ ಅಂದರೆ ಯಾರೋ ಗೆಸ್ಟ್ನ ಕಳಿಸ್ತಾರೆ, ಅವ್ರು ಗೆಸ್ಟ್ ಕೊಡ್ತಾರೆ.
ಹ್ಮ್
ಇಲ್ಲಾಂದರೆ ಒಂದು ಈ ವಾರ ಒಂದು ಟಾಸ್ಕ್ ಮಾಡಿಸಿದ್ರು, ಅದರಲ್ಲಿ ಲಕ್ಸುರಿ ಬಜೆಟ್ ಕೊಟ್ಟಿದ್ದಾರೆ.
ಹೌದು.
ಸೊ
ಬಿಗ್ ಬಾಸ್ಗೆ ಬೇಜಾರಾಗೋಯ್ತು ಪಾಪ.
ಬಿಗ್ ಬಾಸ್ಗೆ ಬೇಜಾರಾಯಿತು, ಈ ಯಾರು ಗುರು ಇವರು ಏನು ತಗೋತಾ ಇಲ್ಲ ಅಂತ.
ಸೊ ಇದೆಲ್ಲದ್ರ ನಡುವೆ ಎಲ್ಲೋ ಒಂದ್ ಕಡೆ ಏನಾದ್ರೂ ಒಂಚೂರು ಲವ್ ಶುರು ಆಯ್ತಾ ಮೈಕೆಲ್ಗೆ ಅಂತ ಆಗಿತ್ತಾ?
ಲವ್ ಲವ್ ಅಂತ ಹೇಳಲ್ಲ, ಒಂದು ಅಟ್ರಾಕ್ಷನ್ ಇತ್ತು.
ಆಯ್ತಾ? ಹ್ಮ್
ಬಟ್ ಆ್ಯಂಡ್ ಒಂದು ಒಳ್ಳೆ friendship ಇತ್ತು, ಒಂದು ಒಳ್ಳೆ ಕನೆಕ್ಷನ್ ಇತ್ತು ಇಶಾನಿ ಜೊತೆ. ಬಟ್ ಒಂದು ಒಳ್ಳೆ friendship ಬಂದು ಒಂದು ಒಳ್ಳೆ ರಿಲೇಷನ್ಶಿಪ್ ಆಗತ್ತೆ ಅಂತ ಏನೋ ರೂಲ್ ಅಂತ ಇಲ್ಲ.
ಹ್ಮ್ ಹ್ಮ್
ಆ್ಯಂಡ್ ಸೊ ಅದರಲ್ಲಿ ನಮಗೆ friendship ಚೆನ್ನಾಗಿತ್ತು. ಯಾವಾಗ ರಿಲೇಷನ್ಶಿಪ್ ಅಂತ ಸ್ಟಾರ್ಟ್ ಆಯಿತು ಆವಾಗ friendship ಹಾಳಾಗೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್
ಸೊ ಅದರಲ್ಲಿ ಅಲ್ಲಿ ಶೋ ಅಲ್ಲಿ ಇರುವಾಗನೇ ನಾವು ಅದ್ರ ಬಗ್ಗೆ ಮಾತಾಡಿ we decided to ಅದನ್ನ ಕಟ್ ಮಾಡೋಣ, ಫ್ರೆಂಡ್ಸ್ ಹೆಂಗೆ ಇರೋಣ ಅಂತ. ಸೊ ಇವಾಗ ಫ್ರೆಂಡ್ಸ್ ಹೆಂಗೆ ಇದ್ದೀವಿ.
ಸೊ ಮೀಟ್ ಮಾಡಿದ್ರೆ ಈಗ ಆಚೆ ಬಂದ್ಮೇಲೆ?
ಇಲ್ಲ, ಎಲ್ಲಿ ಟೈಮೇ ಸಿಗಲಿಲ್ಲ ಅಲ್ಲ.
ಸೊ ಯಾರನ್ನೂ ಮೀಟ್ ಮಾಡಿಲ್ಲ ಈಗ ಆಚೆ ಬಂದು?
ನಾ ಸಂಡೇ ನೈಟು ನಾ ಪವಿನ ನೀತು ನಾ ಮೀಟ್ ಮಾಡಿದೆ.
ಹ್ಮ್
ಬಟ್ ಅದು ಬಿಟ್ಟು ಬೇರೆ ಯಾರನ್ನೂ ಮೀಟ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಸೊ
ಟೈಮೇ ಸಿಕ್ಕಿಲ್ಲ. ಓಕೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗಾದ್ರೂ ನೀವು ಸಾರಿ ಕೇಳೋದಾದ್ರೆ ಯಾರಿಗೆ ಕೇಳ್ತೀರಾ, ಏನಕ್ಕೆ?
ಸಾರಿ ಕೇಳಲ್ಲ ನಾನು.
ಕೇಳಲ್ಲ.
ಆವಾಗ ಒಂದು ಟಾಸ್ಕು ಬಂತು, ಸುದೀಪ್ ಸರ್ ಬಂದು ನಿಮಗೆ ಸಾರಿ ನೀವು ಹೇಳೋಕೆ ಆಸೆ ಪಡೋ ಅವ್ರಿಗೆ ಒಂದು ವೈಟ್ ರೋಸ್ ಕೊಡಿ ಅಂತ.
ಹ್ಮ್
ನಾ ಆವಾಗಲೇ ನಾ ಹೇಳಿದೆ, ಸರ್ ನನಗೆ ಯಾರು ಯಾರ ಹತ್ರ ಸಾರಿ ಸಾರಿ ಹೇಳೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ನಾ ಯಾರನ್ನ ನಾ ಮೋಸ ಮಾಡಲಿಲ್ಲ. ಸೊ ನಾ ಯಾಕೆ ಸುಮ್ಮನೆ ಹೋಗಿ ಶೋಕಿ ಮಾಡೋದಕ್ಕೆ ಯಾಕೆ ಸಾರಿ ಹೇಳಬೇಕು?
ಓಕೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಬೆಸ್ಟ್ ಆ್ಯಂಡ್ ವರ್ಸ್ಟ್ ಮೂಮೆಂಟ್ ಹೇಳೋದಾದ್ರೆ ಯಾವ್ದು ಹೇಳ್ತೀರಾ?
ಬೆಸ್ಟ್ ಮೂಮೆಂಟ್ ಬಂದು ನಾ ಕ್ಯಾಪ್ಟನ್ ಆಗುವಾಗ. ಸೊ ಅದು ತುಂಬ ಚೆನ್ನಾಗಿತ್ತು.
ಹ್ಮ್
ಆ್ಯಂಡ್ ವರ್ಸ್ಟ್ ಮೂಮೆಂಟ್ ಅಂತ ಬಂದರೆ ನಾ ಸೆಕೆಂಡ್ ಟೈಮ್ ಕ್ಯಾಪ್ಟನ್ ಆದೆ, ತಿರ್ಗಾ ಥರ್ಡ್ ಟೈಮ್ ನಾನೇ ಕ್ಯಾಪ್ಟನ್ ಆಗಬೇಕಿತ್ತು.
ಹ್ಮ್
ಬಟ್ ಆ ಸೆಕೆಂಡ್ಸ್ ಕೌಂಟಿಂಗ್ ಟಾಸ್ಕಲ್ಲಿ ತರ್ಟೀನ್ ಮಿನಿಟ್ಸ್ ಕೌಂಟ್ ಮಾಡಬೇಕು, ನನ್ನದೇ ಕ್ಲೋಸೆಸ್ಟ್ ಟೈಮಿಂಗ್ ಇತ್ತು.
ಹ್ಮ್
ಬಟ್ ಆ ಇದರಲ್ಲಿ ನಮ್ಮ ನಮ್ಮ ವಿನಯ್ ಬಂದು ಒಂದು ಒಂದು ಗೊಂದಲ ಮಾಡಿ ಅದನ್ನು ಸ್ಪಾಯ್ಲ್ ಮಾಡಿದ. ಸೊ ಅದನ್ನು ವರ್ಸ್ಟ್ ಮೂಮೆಂಟ್ ಅಂತ ಹೇಳ್ಬೋದು.
ಸೊ ಬಿಗ್ ಬಾಸ್ ಮನೆಯಲ್ಲಿ ಈಗ ಯಾರನ್ನಾದ್ರೂ ತುಂಬಾ ಮಿಸ್ ಮಾಡ್ಕೋತೀರಾ ಅಂದ್ರೆ ಯಾರ ಹೆಸರು ಹೇಳ್ತೀರಾ?
ತುಂಬ ಮಿಸ್ ಮಾಡ್ತೀನಿ ಅಂದರೆ ನಾ ವಿನಯ್ ಆ್ಯಂಡ್ ಕಾರ್ತಿಕ್ನ ಮಿಸ್ ಮಾಡ್ತೀನಿ.
ಓಕೆ.
ನಾವು ದಿನ ಬೆಳಗ್ಗೆ ಹೋಗಿ ವರ್ಕೌಟ್ ಮಾಡೋ ಟೈಮೆಲ್ಲ ಮಿಸ್ ಮಾಡ್ತೀನಿ ಆ್ಯಕ್ಚುಲಿ.
ಹ್ಮ್ ಓಕೆ, ಬಿಗ್ ಬಾಸ್ ಬಗ್ಗೆ ಮಿಸ್ ಮಾಡ್ತೀನಿ ಅಂದ್ರೆ ಏನ್ ಮಿಸ್ ಮಾಡ್ತಿದ್ರೆ ಈಗ ಬಿಗ್ ಬಾಸ್ ಮನೆಯಿಂದ ನಿಮ್ಮ ಮನೆಗೆ ಹೋದ್ಮೇಲೆ ಬೆಳಗ್ಗೆ ಎದ್ದ ತಕ್ಷಣದಿಂದ?
ಬೆಳಗ್ಗೆ ಎದ್ದ ತಕ್ಷಣ ನಾ ಏನು ಮಿಸ್ ಮಾಡ್ತೀನಿ ಅಂದರೆ ಆ ಎಕ್ಸೈಟ್ಮೆಂಟ್ನ ಮಿಸ್ ಮಾಡ್ತೀನಿ. ಇವತ್ತು ಹಾಡು ನಾವು ನಾವು ಮಿಸ್ ಮಾಡ್ತಾ ಇಲ್ಲ, ಅದು ಇವಾಗ ನಾ ಏನು ಹಾಡು ಬೇಕಾ ನಾ ಹಾಕಿ ಕೇಳ್ಬೋದು.
ಹಾಡು.
ಸೊ ಆ ಹಾಡನ್ನ ಆ್ಯಂಡ್ ಬೆಳಗ್ಗೆ ಬೆಳಗ್ಗೆ ನನಗೆ ಹಾಡಂದರೆ ನನಗೆ ಕೋಪನೇ ಬರುತ್ತೆ, ಸೀರಿಯಸ್ ಆಗಿ ಹೇಳ್ತೀನಿ.
ಓಕೆ.
ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ಫುಲ್ ವಾಲ್ಯೂಮಲ್ಲಿ ಹಾಡು ಹಾಕ್ತಾರೆ ಆ್ಯಂಡ್ ನಿಮಗೆ ಆ ಫುಲ್ ಸೌಂಡಲ್ಲಿ ಆ ಹಾಡು ಬರುವಾಗ ನನ್ನ ಫಸ್ಟ್ ಹಾರ್ಟ್ ರೇಟ್ ಅಪ್ ಆಗುತ್ತೆ, ಫುಲ್ ಡಪ್ ಟಪ್ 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 ಅಂತ ಹಾರ್ಟ್ ರೇಟ್ ಅಪ್ ಆಗುತ್ತೆ.
ಹ್ಮ್ ಬಿ ಪಿ ಜಾಸ್ತಿ ಆಗೋಯ್ತು.
ಬೆಳಗ್ಗೆ ಬೆಳಗ್ಗೆ ಕೋಪ ಬರುತ್ತೆ, ಯಬ್ಬಾ ಅದನ್ನು ಮಿಸ್ ಮಾಡ್ತಾ ಇಲ್ಲ. ಬಟ್ ಏನೋ ಇವತ್ತು ಏನು ಟಾಸ್ಕ್ ಬರುತ್ತೆ ಆ ಎಕ್ಸೈಟ್ಮೆಂಟ್ನ ಮಿಸ್ ಮಾಡ್ತಾ ಇದ್ದೀನಿ.
ಹ್ಮ್
ಯಾವಾಗಲೂ ಏನೋ ಹೊಸದು ಏನೋ ಯೋಚನೆ ಮಾಡಿ ಮಾಡಿ ಕೊಡ್ತಾರೆ.
ಹ್ಮ್
ಸೊ ಅದನ್ನು ನಾನು ತುಂಬ ಮಿಸ್ ಮಾಡ್ತಾ ಇದ್ದೀನಿ.
ಓಕೆ, ಸೊ ಇಡೀ ಬಿಗ್ ಬಾಸ್ ಒಂದು ಹದಿಮೂರು ವಾರದ ಜರ್ನಿನಲ್ಲಿ ಸಿಕ್ಕಾಪಟ್ಟೆ ಕೋಪ ಬಂದಿದ್ದ ಮೊಮೆಂಟ್ ಯಾವುದು ಮೈಕಲ್ಗೆ?
ಸಿಕ್ಕಾಪಟ್ಟೆ ಕೋಪ ಬಂದಿದ್ದು
ತುಂಬ ಪೀಕ್ಗೆ ಹೋಯ್ತು ಕೋಪ ಅಂತ ಅಂದಿದ್ದು ಯಾವ್ದಾದ್ರು ಮೊಮೆಂಟ್ ಇದೆಯಾ?
ನನಗೆ ಗೊತ್ತಾಗಿ ನನಗೆ ಅಷ್ಟು ಕೋಪ ಬಂದೇ ಇಲ್ಲ ಅಲ್ಲ. ಹಾಂ, ಒಂದು ಟೈಮ್ ಕಿಚನ್ ಕಿಚನಲ್ಲಿ ಕಾರ್ತಿಕ್ ಜೊತೆ ಒಂದು ಜಗಳ ಆಯಿತು. ಸೊ ಆ ಟೈಮಲ್ಲಿ ಅದು ಅಷ್ಟು, ಬಟ್ ಅಷ್ಟೇ ನನ್ನ ಪೀಕ್ ಕೋಪ ಅಲ್ಲಿ ಬಂದಿರ್ಲಿದ್ದು.
ಹ್ಮ್
ಯಾಕಂದರೆ ಸುಮ್ಮನೆ ಒಂದು ಸಿಂಪಲ್ ವಿಷಯ ಅದರಲ್ಲಿದ್ದು ಒಂದು ಸೊ ಒಂದು ಫೈಟ್ ಆಯಿತು. ಏನೋ ಅವನು ಅಕ್ಕಿ ವಾಶ್ ಮಾಡ್ತಾಯಿದ್ದ, ನಾ ಬಂದು ಅವನು ವಾಶ್ ಮಾಡಿ ಮಾಡುವಾಗ ನಾ ಟ್ಯಾಪ್ನ ಮೂವ್ ಮಾಡಿದೆ, ಅದಕ್ಕೆ ಅವನು ಏನೋ ಏನೋ ಹೇಳಿದ, ಅದಕ್ಕೆ ನಾ ವಾಪಸ್ ಏನೋ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಒಂದು ಸ್ಮಾಲ್ ಫೈಟ್ ಆಯಿತು. ಬಟ್ ಕಾರ್ತಿಕ್ ಹೇಗಂದರೆ ಅವನು <laughs> ನನಗೆ ಪರ್ಸ್ನಲಿ ಕಾರ್ತಿಕ್ ಮುಖ ಬಂದು ಒಂದು ತುಂಬ ಇನ್ನೋಸೆಂಟ್ ಮುಖ ಥರ ಕಾಣಿಸ್ತದೆ ನನಗೆ. ಅದರಲ್ಲಿ ಕಾರ್ತಿಕ್ ಮೇಲೆ ಜಾಸ್ತಿ ಹೊತ್ತ ನನಗೆ ಕೋಪನೂ ಮಾಡ್ಸೋಕೆ ಆಗಲ್ಲ. ಸೊ ಅದರಲ್ಲಿ ಅದೆಲ್ಲ ಕಾಂಪ್ರಮೈಸ್ ಆಗಿ ವಾಪಸ್ ಫ್ರೆಂಡ್ಸ್ ಆಗಿದ್ದೀವಿ. So no problem.
okay. So Michael ಅಷ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟು, ಅವರು ಅಳ್ತಾರ ಅಂತ ಸುದೀಪ್ ಸರ್ಗೆ ಸರ್ಪ್ರೈಸ್ ಆಯಿತು, ಮೈಕಲ್ ಕಣ್ಣಲ್ಲಿ ನೀರು ಬಂತು ಅಂತ.
ಹೌದು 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 ಹೌದು
ಸೊ ಅದು ಎರಡು ಸಲ ಹತ್ತಿದ್ರಿ ನೀವು, ಒಂದ್ಸಲ ಅವಿನಾಶ್ ನೀವು ಈಗ ಎಲಿಮಿನೇಟ್ ಆಗಬೇಕಾಗಿದ್ದು ಅಂತ ಒಂದು ಟೈಮಲ್ಲಿ ನೀವು ಎಲಿಮಿನೇಟ್ ಆಗಿದ್ದು.
ಹೌದು.
ಯಾಕೆ ಎಲಿಮಿನೇಟ್ ಆಗೋದೇ ಅಂತ ಬೇಜಾರ ಅಥವಾ ಯಾವುದಕ್ಕೆ ಅಳು ಬಂದಿದ್ದು?
ಎಲಿಮಿನೇಟ್ ಆಗ್ತೀನಿ ಅಂತ ಬೇಜಾರಿಲ್ಲ. ಅದು ಏನಂದರೆ ಆ ಟೈಮಲ್ಲಿ ನನ್ನ ಮುಂದೆ ನಿಂತ್ಕೊಂಡು ಎಲ್ಲರೂ ಅಳ್ತಾ ಇದ್ದಾರೆ. ಸೊ ಅದು ನೋಡಿದಾಗ ಒಂದು ಆಟೋಮ್ಯಾಟಿಕ್ ರೆಸ್ಪಾನ್ಸ್ ಥರ ಇತ್ತು. ಆ್ಯಂಡ್ ನನಗೇನೋ ಸ್ವಲ್ಪ ಸ್ಯಾಡ್ ಹೆಂಗಿತ್ತು, ಒಂದು ನೈಂಟಿ ಡೇಸಲ್ಲಿ ಎಲ್ಲರ ಜೊತೆ ಇದು ಎಲಿಮಿನೇಟ್ ಆಗೋದು ಸ್ವಲ್ಪ ಸ್ಯಾಡ್ ಹೆಂಗಿತ್ತು.
ಹ್ಮ್
ಸೊ ಅದರಲ್ಲಿ ಸ್ವಲ್ಪ ಅಳು ಬಂತು.
ಹ್ಮ್
ಬಟ್ ಆ ಮುಖ್ಯದ್ವಾರಲ್ಲಿದ್ದು ಹೊರಗಡೆ ಹೋಗಿದ ಮೇಲೆ ನನಗೆ ಫುಲ್ ಖುಷಿ ಆಯಿತು. ನಾ ಫಸ್ಟು ಹೊರಗಡೆ ಹೋಗಿ ಕ್ರೂ ಅವರು ಇದ್ದರು, ಗುರು ನಿನ್ನ ಫೋನಲ್ಲಿ ನಾನು Instagram ಓಪನ್ ಮಾಡಿ ಎಷ್ಟು ಆಗಿದೆ ಅಂತ ನೋಡಬೇಕು ಅಂತ ನಾ ಕೇಳಿ ಅದು ನೋಡಿ ನನಗೆ ಫುಲ್ ಖುಷಿ ಆಯಿತು.
ಹ್ಮ್ ಏನ್ ಚೇಂಜಸ್ ಆಗಿತ್ತು ಬಿಗ್ ಬಾಸ್ಗೆ ಹೋಗಕ್ ಮುಂಚೆನೂ ಆಚೆ ಬಂದ್ಮೇಲೆ ಸೋಷಿಯಲ್ ಮೀಡಿಯಾ ಫಾಲೋವರ್ಸ್?
ಅಷ್ಟು ಕರೆ ಡಬಲ್ ಆಯಿತು ನನ್ನ ಫಾಲೋವರ್ಸು.
ಓಕೆ
ಸೊ ಅದರಲ್ಲಿ ಫುಲ್ ಖುಷಿ ಆಯಿತು ನನಗೆ.
ಓಕೆ
ಇಷ್ಟು ಜನ ನೋಡಿ ಪ್ರೀತಿಸಿದ್ದಾರೆ ಅಂತ ನನಗೆ ತುಂಬ ಖುಷಿ ಆಯಿತು.
ಖುಷಿ ಆಯ್ತು. ಟ್ರೋಲ್ ಪೇಜಸ್ ಏನಾದ್ರು ನೋಡಿದ್ರ, ಏನಾದ್ರು ಕಂಟೆಂಟ್ಗಳು?
ಹೌದೌದು, ಟ್ರೋಲ್ ಪೇಜಸ್ ಎಲ್ಲ ನಾನು ನೋಡ್ತಾನೇ ಇದ್ದೀನಿ. ನನ್ನ ನನ್ನ ನಾ ಅಷ್ಟು ಜಾಸ್ತಿ ಟ್ರೋಲ್ ಆಗಲಿಲ್ಲ ಅಂತ ನನಗೆ ಹಂಗೆ ಅನಿಸುತ್ತೆ.
ಓಕೆ
ನಾ ಏನೋ ಸ್ಟುಪಿಡ್ ವಿಷಯಗಳೆಲ್ಲ ಏನೂ ಮಾಡಲಿಲ್ಲ, ಸೊ ಜಾಸ್ತಿ ಟ್ರೋಲ್ ಆಗಿಲ್ಲ ನಾನು.
ಓಕೆ ಟ್ರೋಲ್ ಆಗಿಲ್ಲ ಜಾಸ್ತಿ. Okay, so Michael Bigg Boss ಮನೆಗೆ ಹೋಗಕ್ ಮುಂಚೆ ಒಂದು ಪರ್ಸ್ನಾಲಿಟಿ ಇತ್ತು ಮೈಕಲ್ಗೆ. ಈಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಮೇಲೆ ಆ ಪರ್ಸ್ನಾಲಿಟಿಲಿ ಏನಾದ್ರು ಚೇಂಜಸ್ ಆಗಿದೆಯಾ?
ಇಲ್ಲ, ನಾನು ಹಾಗೆ ಇದ್ದೀನಿ.
Same to same?
ಹೌದು, ಅಲ್ಲಿ ಒಂದು ನೈಂಟಿ ಡೇಸ್ ಒಂದು ಶೋ ಅಲ್ಲಿ ಇರೋದು ನಿಮ್ಮ ಪರ್ಸ್ನಾಲಿಟಿ ನಾ ಚೇಂಜ್ ಮಾಡಲ್ಲ.
ಓಕೆ okay
ಯಾಕಂದರೆ ಅಲ್ಲಿ ಇರುವಾಗನೂ ನಾ ಹೇಳಿದ್ದೆ, ನಾ ಯಾರಿಗೋಸ್ಕರ ಚೇಂಜ್ ಆಗಲ್ಲ, ನನ್ನ ಪರ್ಸ್ನಾಲಿಟಿ ಅಂದರೆ ನನಗೆ ತುಂಬ ಇಷ್ಟ ನಾ ಹೇಗಿದ್ದೀನಿ ಅಂತ.
hmm
ಸೊ ನಾ ಅದು ಚೇಂಜ್ ಮಾಡಲ್ಲ ಅಂತಲೇ ಇದ್ದೆ.
ಓಕೆ ಸೊ ಈಗ ನಿಮ್ಮ ಪ್ರಕಾರ ಟಾಪ್ ತ್ರೀ ಎಲ್ಲಿ ಯಾರು ಇರ್ತಾರೆ ಹಾಗಿದ್ರೆ?
ಟಾಪ್ ತ್ರೀ ನನ್ನ ಪ್ರಕಾರ ಪ್ರತಾಪ್, ಸಂಗೀತ ಆ್ಯಂಡ್ ವಿನಯ್ ಇರ್ಬೋದು ಅಂತ ನನಗೆ ಅನಿಸುತ್ತೆ.
ಓಕೆ, ವಿನ್ ಯಾರಾಗಬಹುದು?
ವಿನ್ ವಿನ್ ಪ್ರತಾಪ್ ಇಲ್ಲ ಸಂಗೀತ ಅಲ್ಲಿ ಒಬ್ಬರು ಗೆಲ್ಲಬಹುದು ಅಂತ ನನಗೆ ಅನಿಸುತ್ತೆ. ಅಂದರೆ ಇಲ್ಲಿ ಹೊರಗಡೆ ಬಂದು ನೋಡಿದ ಮೇಲೆ ಅವ್ರದ್ದು ಫ್ಯಾನ್ ಸಪೋರ್ಟ್ ತುಂಬ ಜಾಸ್ತಿ ಇದೆ ಅಂತ ಅನಿಸ್ತಾ ಇದೆ
ಹ್ಮ್ ಓಕೆ, ಬಟ್ ನಿಮಗೆ ಯಾರು ವಿನ್ ಆಗಬೇಕು ಅಂತ ಇಷ್ಟ?
ನನಗೆ. ಇವಾಗ ಇರೋ ಕಂಟೆಸ್ಟೆಂಟ್ಸ್ಗಳಲ್ಲಿ ನನಗೆ ವಿನಯ್ ಗೆದ್ದರೆ ಖುಷಿ ಆ್ಯಕ್ಚುಲಿ.
ವಿನಯ್ ಗೆಲ್ಬೇಕು ಅಂತ ಇಷ್ಟ.
ಹೌದು,
ಓಕೆ, ಬಿಗ್ ಬಾಸ್ ಮನೆಯಲ್ಲಿ seventy percent personality, thirty percent task work ಆಗುತ್ತೆ ಅಂತ ಸುದೀಪ್ ಸರ್ ಹೇಳ್ತಾರೆ.
ಹ್ಞೂ
ಸೊ ಟಾಸ್ಕಲ್ಲಿ ನಂಬರ್ ಒನ್, ಎಲ್ಲ ಟಾಸ್ಕೂ ಚೆನ್ನಾಗಿ ಮಾಡಿದ್ದೀರಾ.
ಹೌದು.
ಸೊ ಎಲ್ಲೋ ಒಂದು ಕಡೆ ಪರ್ಸ್ನಾಲಿಟಿ ವೈಸ್ ವೀಕ್ ಆದ್ರಿ ಅಂತ ಅನ್ಸುತ್ತಾ?
ಪರ್ಸ್ನಾಲಿಟಿ ವೈಸ್ ವೀಕ್ ಅಂತ ಇಲ್ಲ, ಬಟ್ ಸ್ಟಾರ್ಟಿಂಗಲ್ಲಿ ಜಾಸ್ತಿ ಮಾತಾಡಲಿಲ್ಲ. ಸೊ ಅದು ಒಂದು ನೆಗೆಟಿವ್ ಆಯಿತು.
ಹ್ಮ್
ಯಾಕೆಂದರೆ ಆ ಫಸ್ಟಲ್ಲಿ ನೀ ನಿಮಗೆ ಬರೋ ಫ್ಯಾನ್ಸ್ ಬಂದು ಲಾಸ್ಟ್ವರೆಗೆ ಸ್ಟಿಕ್ ಆನ್ ಆಗ್ತಾರೆ. ಆಲ್ರೆಡಿ ಆ ಒಪಿನಿಯನ್ ಬಂದಿದ ಮೇಲೆ ಅದು ಚೇಂಜ್ ಮಾಡೋದು ಸ್ವಲ್ಪ ಕಷ್ಟ.
ಹ್ಮ್
ಬಟ್ ಅದು ಚೇಂಜ್ ಮಾಡಿ ಇಷ್ಟು ದೂರ ಬಂದಿದ್ದೀನಿ ಅಂದರೆ ಅದು ಪರ್ಸ್ನಾಲಿಟಿ ಅಲ್ಲಿಯೇ ಬಂದಿದೆ ಇಷ್ಟು ದೂರ, ಇಲ್ಲಾಂದರೆ ಫಸ್ಟೇ ಹೋಗ್ತಿದ್ದೆ. ಯಾಕೆಂದರೆ ಪ್ರತಿ ವಾರ ನಾಮಿನೇಟ್ ಆಗಿ ಆಗಿ ಆಗಿಯೇ ಅದನ್ನು ಕ್ರಾಸ್ ಮಾಡಿ ಬಂದಿದ್ದೀನಿ.
ಹ್ಮ್
ಸೊ ನನ್ನ ಕಡೆಯಲ್ಲಿದ್ದು ನಾ ಚೆನ್ನಾಗಿ ಮಾಡಿದ್ದೀನಿ ಅಂತ ನನಗೆ ಅನಿಸುತ್ತೆ.
ಓಕೆ, ಎಸ್, ಅಫ್ಕೋರ್ಸ್ ಅಷ್ಟು ಜನರು ಪ್ರೀತಿನ ಗೆದ್ದಿದ್ದೀರಾ ಆ್ಯಂಡ್ ಮಣ್ಣಿನ ಮಗ ಅಂತ ಕರ್ಸ್ಕೊಂಡಿದ್ದೀರಾ.
ಹೌದು ಹೌದು.
ಸೊ ಈಗ ಬಿಗ್ ಬಾಸ್ ಮನೆಗೆ ಮತ್ತೆ ರೀ ಎಂಟ್ರಿ, ವೈಲ್ಡ್ ಕಾರ್ಡ್ ಆಗಿ ರೀ ಎಂಟ್ರಿ ಆಗಿ ಏನಾದರೂ ಹೋಗೋದಾದ್ರೆ ಸ್ಟ್ರಾಟಜಿನಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋತೀರಾ?
ಹಾಂ, ಸ್ಟ್ರಾಟಜಿಯಲ್ಲಿ ಹೌದು, ನಾ ಏನು ಚೇಂಜ್ ಮಾಡ್ತಿದ್ದೆ ಅಂದರೆ, ಯಾಕಂದರೆ ನನಗೆ ಒಂದು ಪಾಪ ಥರ, ನಾನು ಪಾಪ ಅಂತ ಇರೋಕೆ ಆಗೋದಿಲ್ಲ, ಬಟ್ ಆ ಥರ ಇರೋ ಅವ್ರಿಗೆ ನಾನು ಸಪೋರ್ಟ್ ಮಾಡಿ ಮಾಡ್ತಿದ್ದೆ.
ಹ್ಮ್ ಓಕೆ
ಅದೇ ನನ್ನ ಸ್ಟ್ರಾಟಜಿಯಲ್ಲಿ ಒಂದು ಚೇಂಜ್ ಆಗಿರ್ಬೋದು.
ಓಕೆ ಸೊ ಈಗ ಬಿಗ್ ಬಾಸ್ ಶೋ ಇಂದ ನಿಮಗೆ ಸಿಕ್ಕಿರುವಂಥ ಒಂದು ಎಕ್ಸ್ಪೋಜರ್, ಪಾಪ್ಯುಲಾರಿಟಿ, ಹೆಸರು ಇದೆಲ್ಲ ನಿಮ್ಮ ಫ್ಯೂಚರ್ ಕೆಲಸಗಳಿಗೆ ಏನಕ್ಕಾದ್ರೂ ನೆರವಾಗುತ್ತಾ?
ಹೌದು, ನನಗೆ ಒಂದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇದೆ. ಒಂದು ಒಳ್ಳೆ ವಿಲನ್ ರೋಲ್ಗೆಲ್ಲ ಸಿಕ್ಕಿದರೆ ಅದು ಮಾಡೋಕ್ಕೆ ನನಗೆ ಇಂಟ್ರೆಸ್ಟ್ ಇದೆ.
ಹ್ಮ್ ವಾ ಓಕೆ
ಆ್ಯಂಡ್ ಸೋಷಿಯಲ್ ಮೀಡಿಯಾಲಿನೂ ಒಂದು ಒಳ್ಳೆ ಫಾಲೋಯಿಂಗ್ ಬಂದಿದೆ.
ಹ್ಮ್
ಸೊ ಅದರಲ್ಲಿದ್ದು ಜಾಸ್ತಿ ನನಗೆ ಇವಾಗ ಒಂದು ಕನ್ನಡ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಐಡಿಯಾ ಮಾಡಿ ಮಾಡಿದ್ದೀನಿ. ಸೊ ಕನ್ನಡ ವ್ಲಾಗ್ಸ್, ನನಗೆ ಬೈಕಿಂಗ್ ಆ್ಯಂಡ್ ಅಡ್ವೆಂಚರ್ ಸ್ಪೋರ್ಟ್ಸ್ ಅಂದರೆ ನನಗೆ ತುಂಬ ಇಷ್ಟ.
ಓಕೆ
So scuba diving, sky diving, rock climbing, ಈ ಥರ ಇದೆಲ್ಲ ನನಗೆ ತುಂಬ ಇಷ್ಟ.
hmm hmm
ಸೊ ಆ ಥರ ಸ್ಕೀಯಿಂಗ್ ಮಾಡೋದು, ಸರ್ಫಿಂಗ್ ಮಾಡೋದು ಇದೆಲ್ಲ ತುಂಬ ಇಷ್ಟ.
ಹ್ಮ್ ಹ್ಮ್
ಸೊ ಈ ಥರ ಎಲ್ಲ ಟ್ರಿಪ್ಸ್ಗೆ ಹೋದಾಗ ಇದು ನಾವು ವ್ಲಾಗ್ ಮಾಡಿ ಜನಗಳಿಗೆ ತೋರಿಸೋದು ಒಂದು ಇದೆ. ಆ್ಯಂಡ್ ಇನ್ನು ಇನ್ನೊಂದು ಬೈಕ್ ಟ್ರಿಪ್, ಒಂದು ಕರ್ನಾಟಕ ಫುಲ್ ಹಳ್ಳಿಗಳು ಆ್ಯಂಡ್ ಬ್ಯಾ ಊರೆಲ್ಲ ವಿಸಿಟ್ ಮಾಡಿ ಈ undiscovered tourist spots, nature spots, water falls ಇದೆಲ್ಲ ಒಂದು ಎಕ್ಸ್ಪ್ಲೋರ್ ಮಾಡಿ ಅದನ್ನು ವ್ಲಾಗ್ ಮಾಡೋಕ್ಕೆ ಒಂದು ಐಡಿಯಾ ಇದೆ.
ಹ್ಮ್
ಸೊ ಅದು ಫ್ಯೂಚರಲ್ಲಿ ನಾ ಮಾಡ್ತೀನಿ.
ಸೊ ಅದಕ್ಕೀಗ Bigg Boss exposure, popularity definitely help ಆಗುತ್ತೆ.
ಹೌದೌದು, ಖಂಡಿತನೇ.
ಎಸ್, ಈಗ ಬಿಗ್ ಬಾಸ್ ಮನೇಲಿದ್ದಂಥ ಕಂಟೆಸ್ಟೆಂಟ್ಸ್ಗಳ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ಒಂದು ವರ್ಡ್ ಅಥವಾ ಒಂದು ಸೆಂಟೆನ್ಸಲ್ಲಿ ಏನಾದರೂ ಹೇಳೋದಾದ್ರೆ.
ಹ್ಞೂ ಓಕೆ.
ಓಕೆ, ಸ್ನೇಹಿತ್.
ಸ್ನೇಹಿತ್ ಲವರ್ ಬಾಯ್ ಅವನು, ಸುಮ್ಮನೆ ಎಲ್ಲರ ಜೊತೆ ಫ್ಲರ್ಟ್ ಮಾಡಿ ಲೈನ್ ಹೊಡೆದು ಏನೋ ಮಾಡ್ತಾ ಇರ್ತಾನೆ.
ಓಕೆ, ನಮ್ರತಾ.
ನಮ್ರತಾ ಬಂದು ಒಂದು ಸ್ಟ್ರಾಂಗ್ ಇಂಡಿಪೆಂಡೆಂಟ್, ಬಟ್ ಸ್ವಲ್ಪ ಸೆಲ್ಫ್ ಕಾನ್ಫಿಡೆನ್ಸ್ ಕಮ್ಮಿ ಇದೆ. ಅದು ಬಂದರೆ ಇನ್ನೂ ಚೆನ್ನಾಗಿ ಆಡ್ತಾರೆ ಅಂತ ನನಗೆ ಅನಿಸುತ್ತೆ.
ಓಕೆ, ವಿನಯ್.
ಈ ವಿನಯ್ ಬಂದು ಅಗ್ರೆಸಿವ್, ಬಟ್ ಅವನು ಅಗ್ರೆಸಿವ್ ಆಗಿರೋದೇ ಚಂದ. ಯಾಕಂದರೆ ಅವನು ಸಾಫ್ಟ್ ಇದ್ದರೆ ನಮಗೇನೂ ಇಷ್ಟ ಆಗಲ್ಲ, ಸುದೀಪ್ ಸರ್ಗೂ ಇಷ್ಟ ಆಗಲ್ಲ, ಆ್ಯಂಡ್ ನನ್ನ ಪ್ರಕಾರ ಆಡಿಯನ್ಸ್ಗೂ ಇಷ್ಟ ಆಗಲ್ಲ.
ಓಕೆ, ಕಾರ್ತಿಕ್.
ಕಾರ್ತಿಕ್ ಬಂದು ಒಂದು ಒಳ್ಳೆ ಆ್ಯಕ್ಟರು ಆ್ಯಂಡ್ ಒಂದು ಸ್ವೀಟ್ ಫೆಲೋ ಅಂತ ನನಗನ್ಸುತ್ತೆ.
ಸಂಗೀತ.
ಸಂಗೀತ ಸಂಗೀತ ಬಂದು ಒಂದು ಅವಕಾಶವಾದಿ ಅಂತ ನಾ ಹೇಳೋಕೆ ಆಸೆ ಪಡ್ತೀನಿ. ಏನೋ ಒಂದು ಆಪರ್ಚುನಿಟಿ ಇದ್ದರೆ ಆ ಆಪರ್ಚುನಿಟಿನ ಯೂಸ್ ಮಾಡ್ತಾರೆ, ಆಪರ್ಚುನಿಟಿ ಇಲ್ಲಾಂದರೆ ಆಪರ್ಚುನಿಟಿನ ಕ್ರಿಯೇಟ್ ಮಾಡ್ತಾರೆ. ಆ್ಯಂಡ್ ಅದು ರಿಯಾಲಿಟಿ ಶೋ ಅಲ್ಲಿ ಅದು ಒಂದು ಯೂಸ್ಫುಲ್ ಕ್ಯಾರೆಕ್ಟರ್ ಅಂತ ನನಗೆ ಅನಿಸುತ್ತೆ.
ಓಕೆ, ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್ ಅಂದರೆ ಅವ್ರ ಕೆಲಸನೇ ನನಗೆ ನೆನಪು ಬರುತ್ತೆ. ಯಾಕಂದರೆ ಅವರು ಗೇಮಲ್ಲಿ ಜಾಸ್ತಿ ಮಾಡಿಲ್ಲ, ಬಟ್ ಅವರು ಆ ಹಳ್ಳಿಕಾರ್ ದೇಸಿ ಬ್ರೀಡ್ ಬಗ್ಗೆ ರೇಸ್ ಮಾಡೋ ಅವೇರ್ನೆಸ್ ಎಲ್ಲ ಅದು ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಇನಿಷಿಯೇಟಿವ್ ಇದೆ. ಆ್ಯಂಡ್ ಅವ್ರ ಜೊತೆ ನಾವು ಹೋಗಿ ಆ ಇದು ಆ ರೇಸ್ಗಳು ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ನನಗೆ ಇಷ್ಟ. ಅದು ತುಂಬ ಚೆನ್ನಾಗಿತ್ತು. ಅವ್ರ ವಿಡಿಯೋಸ್ ಎಲ್ಲ ನಾನು ನೋಡ್ತಿದ್ದೆ. ಸೊ ಅದು ಇದೆ.
Okay, Tukali Santosh.
Tukali ಅಂದರೆ ಕಾಮಿಡಿ. ಅವನು ಬಾಡಿ ಲ್ಯಾಂಗ್ವೇಜಲ್ಲಿ, ಅವನು ಮಾತಲ್ಲಿ, ಎಲ್ಲದರಲ್ಲಿ ನಗು ಬಂದೇ ಬರುತ್ತೆ.
ಹ್ಞೂ Siri ma'am.
So definitely Siri ma'am ಬಂದು ತುಂಬ ಒಂದು ಸ್ವೀಟ್ ಹಾರ್ಟು. ಅವರು too good to be on a reality show ಅಂತ ಹೇಳ್ಬೋದು Siri ma'am.
Okay, Bhagyashree ma'am.
Bhagyashree ma'am Bhagyashree ma'am ನಾ ನನಗೆ ನೋಡ್ರೇ ಒಂದು ಸೀರಿಯಲ್ ಕ್ಯಾರೆಕ್ಟರೇ ನೆನಪು ಬರುತ್ತೆ. ಸ್ಟ್ರೇಟ್ ಒಂದು ಏನೋ ಒಂದು ಟಿ ವಿ ಒಳಗಡೆ ಕೈ ಹಾಕಿ ಒಂದು ಸೀರಿಯಲ್ ಕ್ಯಾರೆಕ್ಟರ್ನ ಎತ್ಕೊಂಡು ಬಂದು ಹಾಕೋ ಟೈಪಲ್ಲಿ ನೆನಪು ಬರುತ್ತೆ ನನಗೆ.
Okay, Drone Pratap.
Drone Pratap ಬಂದು ಒಂದು ತಂತ್ರಿ ಅಂತ ನನಗೆ ಅನಿಸುತ್ತೆ. ಲೈಕ್ ಏನೋ ಪ್ಲ್ಯಾನಿಂಗ್ ಮಾಡ್ತಾನೆ ಇರ್ತಾನೆ ಆ್ಯಂಡ್ ಅವನಿಗೆ ಅದು ವರ್ಕು ಆಗುತ್ತೆ ಕೂಡ.
ಹ್ಞೂ
ಸೊ ಒಳ್ಳೇದಾಗಲಿ ಅವನಿಗೆ.
ಪವಿ.
ಪವಿ ಬಂದು ಒಂದು ಹ್ಯಾಪಿ ಕ್ಯಾರೆಕ್ಟರು. ಯಾವಾಗಲೂ ಸ್ಮೈಲ್ ಮಾಡ್ಕೊಂಡೇ ಬಂದಳು, ಸ್ಮೈಲ್ ಮಾಡಿಕೊಂಡೇ ಹೋದ್ಲು. ಆ್ಯಂಡ್ ಇವಾಗಲೂ ಖುಷಿಯಾಗೇ ಇದ್ದಾಳೆ ನಾವು ಮೀಟ್ ಮಾಡಿದಾಗ. So all for the for the good.
Okay, Neetu.
Neetu ಬಂದು ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್, ಒಂದು ಬ್ರೇವ್ ಕ್ಯಾರೆಕ್ಟರ್ ಅಂತ ನಾ ಹೇಳ್ತೀನಿ.
ಹ್ಞೂ
ನೀತುನ ನನಗೆ ತುಂಬ ವರ್ಷ ಗೊತ್ತು. Almost six years seven years ಹಂಗೆ ನೀತು ಗೊತ್ತು. ಈ ಟ್ಯಾಟೂ ಮಾಡಿದ್ದು ನೀತು ಸ್ಟುಡಿಯೋ ಅಲ್ಲಿ.
ಹ್ಞೂ
ಸೊ ಆವಾಗಲಿದ್ದು ಗೊತ್ತು. ನೀತು ಟ್ರಾನ್ಸಿಷನ್ ಮಾಡಿ ಮಿಸ್ ಇಂಡಿಯಾ ಎಲ್ಲ ಹೋಗಿ ಇಂಡಿಯಾನ ರಿಪ್ರೆಸೆಂಟ್ ಮಾಡಿದ್ದಲ್ಲ. ಸೊ ತುಂಬ ಸ್ಟ್ರಾಂಗ್ ಆ್ಯಂಡ್ ತುಂಬ ಜನಕ್ಕೆ ಅವೇರ್ನೆಸ್ಸು ಕೊಟ್ಟಿದ್ದಾರೆ ಟ್ರಾನ್ಸ್ಜೆಂಡರ್ಸ್ ಬಗ್ಗೆ. ಯಾಕಂದರೆ ನಮ್ಮ ಸೊಸೈಟಿಯಲ್ಲಿ ಟ್ರಾನ್ಸ್ಜೆಂಡರ್ಸ್ ಅಂದರೆ ಏನೋ ನೆಗೆಟಿವ್ ಕೆಲಸಗಳೇ ಮಾಡ್ತಾರೆ ಅಂತ ಒಂದು ಇದು ಇದೆ. ಬಿಗರ್ಗಳು ಹೆಂಗಿದ್ದಾರೆ, ಬೇರೆ ಏನೋ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಚೇಂಜ್ ಮಾಡಿ ತೋರಿಸ್ತಾ ಇದ್ದಲ್ಲ, ಟ್ರಾನ್ಸ್ಜೆಂಡರ್ಸು ಒಂದು ರೆಸ್ಪೆಕ್ಟಬಲ್ ಲೈಫ್ನ ಲೀಡ್ ಮಾಡ್ಬೋದು ಅಂತ ನೀತು ತೋರಿಸ್ತಾ ಇದ್ದಲ್ಲ, ಅದು ನನಗೆ ತುಂಬ ಇಷ್ಟ.
ಅವಿನಾಶ್.
ಅವಿ ಬಂದು ಅವಿ ಒಂದು ಕ್ಯಾರೆಕ್ಟರ್. ಅವನು ಒಂದು ಹೇಗೆಲ್ಲ ಅದು ಏನು ಮಾಡೋಕ್ಕೆ ಬೇಕಾ ರೆಡಿ ಇರ್ತಾನೆ, ಒಂದು ಒಳ್ಳೆ ಸ್ಪೋರ್ಟಿವ್ ಹಂಗೆ ತಗೋತಾನೆ ಎಲ್ಲ ವಿಷಯನ. ಸೊ ಅದನ್ನು ಅವಿ ಬಗ್ಗೆ ಹೇಳ್ತೀನಿ.
ಓಕೆ, ತನಿಷಾ.
ತನಿಷಾ ಬಂದು ಲೌಡ್ ಆ್ಯಂಡ್ ಪ್ರೌಡ್ ಆಲ್ಸೋ.
ಹ್ಞೂ
ಅವಳು ಜೋರಾಗಿ ಮಾತಾಡ್ತಾಳೆ, ಜಾಸ್ತಿ ಮಾತಾಡ್ತಾಳೆ. ಗುಡ್ ಆರ್ ಬ್ಯಾಡ್, ಇಷ್ಟು ದೂರ ಬಂದಿದ್ದಾಳೆ ಅಂದರೆ ಅದು ಅಟ್ಲೀಸ್ಟ್ ಸಮ್ ಪೀಪಲ್ಗೆ ಇಷ್ಟ ಆಗಿದೆ ಅಂತ ಅರ್ಥ.
ಓಕೆ, ರಕ್ಷಕ್.
ರಕ್ಷಕ್ ಬಂದು ಯಂಗ್ ಬ್ಲಡ್ ಮತ್ತು ಸ್ವಲ್ಪ ಇನ್ಎಕ್ಸ್ಪೀರಿಯನ್ಸ್ಡ್, ಬಟ್ ಅವನ ಏಜ್ಗೆ ಮೆಚ್ಯೂರಂಗೇ ಇದ್ದಾನೆ. ಸೊ ಇನ್ನೂ ಸ್ವಲ್ಪ ವರ್ಷದಲ್ಲಿ ಒಂದು ಒಳ್ಳೆ ಒಂದು ಆ್ಯಕ್ಟರ್ ಹಂಗೆ ಬರ್ತಾನೆ ಅಂತ ನನಗೆ ಅನಿಸುತ್ತೆ.
Okay, Snake Shyam.
Snake Shyam ಬಂದು ನಾ ಆ್ಯಕ್ಚುಲಿ ನಾ ಸ್ನೇಕ್ ಶ್ಯಾಮ್ನ ಅವರು ಯಂಗ್ ಯಂಗ್ ಇದ್ದಾಗ ಅವರು ಹೇಗೆ ಇರ್ತಾರೆ ಅಂತ ನನಗೆ ಯಂಗ್ ಸ್ನೇಕ್ ಶಾ ಮೀಟ್ ಮಾಡೋಕ್ಕೆ ಇಷ್ಟ ಆ್ಯಕ್ಚುಲಿ.
ಹ್ಮ್
ಯಾಕಂದರೆ ಇವಾಗ ವಯಸ್ಸಾಯ್ತಲ್ಲ ಅವ್ರಿಗೆ, ಅದರಲ್ಲಿ ಅವ್ರಿಗೆ ಜಾಸ್ತಿ ಟಕ್ಕರ್ ಕೊಡೋಕ್ಕೆ ಆಗಲಿಲ್ಲ. ಬಟ್ ಅವರು ಯಂಗ್ ಯಂಗ್ ಒಂದು twenty five thirty year old Snake Shyam ಬಂದಿದ್ದರೆ ಒಂದು ಮಜವಾದ ಕ್ಯಾರೆಕ್ಟರ್ ಹಂಗೆ ಇದ್ದಿರ್ತಾರೆ.
ಹ್ಮ್
ಬಟ್ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಪರ್ಸನ್.
ವಾವ್.
ಅವ್ರನ್ನ ನೋಡ್ರೇ ಅವರು ಲೈಫಲ್ಲಿ ತುಂಬ ನೋಡಿದ್ದಾರೆ ಅಂತ ಅವರು ಮುಖದಲ್ಲಿ ಇದೆ, ಅವರು ಸ್ಟೈಲಲ್ಲಿ, ಅವ್ರ ಕ್ಯಾರೆಕ್ಟರಲ್ಲಿ ಇದೆ.
ಹ್ಮ್ ಗೌರಿ ಶಕ್ಕಿ,
ಗೌರಿ ಸರ್ ಬಂದು ತುಂಬ ಒಂದು ರೆಸ್ಪೆಕ್ಟಬಲ್, ವೆಲ್ ಎಜುಕೇಟೆಡ್ ಮ್ಯಾನ್. ಅವರು too good for Bigg Boss ಅಂತ ಹೇಳ್ಬೋದು.
ಇಶಾನಿ.
ಇಶಾನಿ ಅಂದರೆ ಒಂದು ಒಳ್ಳೆ ಆರ್ಟಿಸ್ಟ್, ಒಂದು ತುಂಬ ಸ್ವೀಟ್ ವಾಯ್ಸ್. ಇಶಾನಿ ಇರುವಾಗ ಯಾವಾಗಲೂ ಮನೆಯಲ್ಲಿ ಏನೋ ಒಂದು ಸ್ವೀಟ್ ಸೌಂಡಿಂಗ್ ಹಾಡು ಏನೋ ನಡೀತಾ ಇರುತ್ತೆ. ಅವಳು ಹೋದಾಗ ಅದು ಮಿಸ್ ಆಯಿತು. ಸೊ ಇಶಾನಿಗೆ ನಮ್ಮ ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ ಅಂತ ನನಗೆ ಅನಿಸುತ್ತೆ.
ಓಕೆ, ಸೊ ಎಲ್ರ ಬಗ್ಗೆನೂ ಕವರ್ ಮಾಡಿದ್ದೀವಿ. ಈಗ ಒಂದೇನಂದ್ರೆ ಅಪ್ಪು ಸರ್ ಹಾಡನ್ನ ನೀವು ಶೋಲ್ ಹಾಡಿದ್ರಿ.
ಹೌದು,
ಈಗ ಇಲ್ಲಿ ನಮ್ಮ ಪ್ರೋಗ್ರಾಮಲ್ಲೂ ಒಂದು ಹಾಡನ್ನ ಹಾಡಿದ್ರೆ ನೀವು ಮಣ್ಣಿನ ಮಗ ಅಂತ ಹೇಳಿಸ್ಕೊಂಡಿದ್ದಕ್ಕೂ ಸಾರ್ಥಕ ನೋಡಿ.
ಖಂಡಿತ ಖಂಡಿತ ಹಿಂಗೆ ಮಾಡ್ಬೋದು.
Yes, so sweet of you. ಹೇಳಿ, ಯಾವ ಹಾಡು ಹಾಡ್ತೀರಾ?
ಸೊ ಬೊಂಬೆ ಹೇಳ್ತೈತೆ ನಾ ಆಡ್ತೀನಿ.
ವಾ
ನನಗೆ ತುಂಬ ಕಮ್ಮಿ ಲೈನ್ಸೇ ಗೊತ್ತು, ಬಟ್ ಅದರಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಆ್ಯಂಡ್ ನನ್ನ ವಾಯ್ಸು ಅಷ್ಟು ಚೆನ್ನಾಗಿಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಬೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ ನೀನೇ ರಾಜಕುಮಾರ, ಅಷ್ಟೇ ನನಗೆ ಗೊತ್ತು, ಸಾರಿ.
ವಾವ್, ತುಂಬಾ ಚೆನ್ನಾಗಿ ಹಾಡಿದ್ರಿ. ಅಂಡ್ ಆ ಶೋಲ್ಲಿ ನಾವು ನೀವು ಹಾಡಿದ್ದು ನೋಡಿದಾಗಲೂ ಅಷ್ಟೇ ಖುಷಿಯಾಗಿತ್ತು ನಮಗೆ, because Appu sir is, we always love him forever.
Thank you. ಹೌದು ಹೌದು, actually ಈ ಸಾಂಗ್ ಬಂದು ನಾ ಡಿ ಜೆ ಮಿಕ್ಸೇ ಕೇಳಿದ್ದೀನಿ, ಅದರಲ್ಲಿ ಇಷ್ಟೇ ಹಾಡು ಬರುತ್ತೆ ಆ್ಯಕ್ಚುಲಿ.
And
ಅದ್ರ ಮೇಲೆ ಮ್ಯೂಸಿಕ್ ಸ್ಟಾರ್ಟ್ ಆಗುತ್ತೆ.
okay
so ನನಗೆ ಯಾವಾಗಲೂ ಏನು ಪಾರ್ಟಿ ಇದ್ರೂ ಎಂಡಲ್ಲಿ ಡೆಫಿನೆಟ್ಲಿ ಪುನೀತ್ ಸರ್ ಸಾಂಗೇ ಪ್ಲೇ ಮಾಡ್ತಾರೆ.
okay
so ಅದರಲ್ಲಿ ಕೇಳಿ ಅಭ್ಯಾಸ.
hmm Bigg Boss ಮನೆಯಲ್ಲಿ ಟಾಸ್ಕ್ಗಳನ್ನ ಹೇಗೆ ಡಿಸೈನ್ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಎಲ್ರಿಗೂ ಇದೆ.
But I really like the song.
Because audience ಆಗಿ ನಾವು ಟಿ ವಿಲಿ ನೋಡಿದಾಗ ಇದೇನು ಈಸಿ ಅಲ್ವಾ ಅಂತ ಅನ್ನಿಸ್ಬಿಡುತ್ತೆ. ಬಟ್ ಅಲ್ಲಿ ಮಾಡುವಾಗ ನಿಮಗೆ ಗೊತ್ತಿರುತ್ತೆ ಏನು ಚಾಲೆಂಜಸ್ ಇರುತ್ತೆ, ಎಷ್ಟು ಕಷ್ಟ ಇದೆ ಅಂತ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಟಾಸ್ಕ್ಗಳ ಬಗ್ಗೆ?
ನನಗೆ ಬಿಗ್ ಬಾಸ್ ಟಾಸ್ಕ್ಸಲ್ಲಿ ಯಾವಾಗಲೂ ಒಂದು ಜಾಸ್ತಿ ಇಂಟ್ರೆಸ್ಟ್ ಇದ್ದಿದೆ. ಯಾಕಂದರೆ ಅವರು ಹೇಗೆ ಕುತ್ಕೊಂಡು ಇದೆಲ್ಲ ಎಲ್ಲಿದು ಡಿಸೈನ್ ಮಾಡ್ತಾರೆ, and actually behind the scenes ತುಂಬ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತು. ಯಾಕಂದರೆ ಒಂದೊಂದು ಟಾಸ್ಕ್ಗೆ ಅವರು ಕ್ರಿಯೇಟ್ ಮಾಡ್ತಾರೆ ಒಂದೊಂದು ಎಕ್ವಿಪ್ಮೆಂಟ್ನ. ಆ್ಯಂಡ್ ನನಗೆ ತುಂಬ ಇಷ್ಟ. ನಾ ತುಂಬ ಟೈಮ್ ಹೇಳಿದ್ದೀನಿ ಕೂಡ, ಬಿಗ್ ಬಾಸ್ ನೆಕ್ಸ್ಟ್ ಇಯರ್ ನನ್ನ ಒಂದು ಟಾಸ್ಕ್ ಡಿಸೈನರ್ ಹಂಗೆ ತೊಗೊಳ್ಳಿ, ನಾನು ಟಾಸ್ಕ್ ಡಿಸೈನ್ ಮಾಡಿ ಕೊಡ್ತೀನಿ ಅಂತ.
ಹ್ಮ್
ಯಾಕಂದರೆ ಈ ಥರ ಇದರಲ್ಲಿ ನನಗೆ ತುಂಬ ಇಂಟ್ರೆಸ್ಟ್. ಆ್ಯಂಡ್ ಒಂದು ಟಾಸ್ಕ್ ಅಂದರೆ ಅದು ಹೇಗೆ ಬೀಟ್ ಮಾಡಬೇಕು ಅಂತ ಯಾವಾಗಲೂ ನನ್ನ ಮೈಂಡ್ ವರ್ಕ್ ಆಗ್ತಾಯಿದೆ. ಆ್ಯಂಡ್ ಯಾರಿಗನ ನೋಡುವಾಗ ಅದು ತುಂಬ ಈಸಿ ಥರ ಕಾಣಿಸ್ತಾ ಇದೆಯಂದರೆ, ಸುಮ್ಮನೆ ನಿಮ್ಮ ಮನೆ ಹತ್ರ ಇರೋ ಒಂದು ಪಾರ್ಕ್ಗೆ ಹೋಗಿ, ಒಂದು ಬಾಸ್ಕೆಟ್ಬಾಲ್ ರಿಂಗ್ಗೆ ಹೋಗಿ ಒಂದು ಬಾಲ್ನ ಹಾಕೋಕೆ ಟ್ರೈ ಮಾಡಿ.
ಹ್ಮ್
ಅದು ನೋಡೋಕೆ ತುಂಬ ಈಸಿ ಇದೆ, ಬಟ್ ನೀವು ಟ್ರೈ ಮಾಡುವಾಗ ಅದು ಅಷ್ಟು ಈಸಿ ಇಲ್ಲ. ಆ್ಯಂಡ್ ಈ ಥರ ಟಾಸ್ಕ್ಗಳೆಲ್ಲ ಒಂದು ಲಕ್ ಫ್ಯಾಕ್ಟರು ಇದೆ ಆ್ಯಂಡ್ ಸ್ಕಿಲ್ಲು ಇದೆ. ಸೊ ಮಾಡೋಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಹಿಂಗಿರುತ್ತೆ, ಬ್ಯಾಲೆನ್ಸ್ ಮಾಡೋದು ಅದೆಲ್ಲ ತುಂಬ ಇಂಟ್ರೆಸ್ಟಿಂಗ್ ಟಾಸ್ಕ್ ಡಿಸೈನ್ ಮಾಡ್ತಾರೆ. ಆ್ಯಂಡ್ ಎಲ್ಲರೂ ಮಾಡು ಕುಡಿಯೋ ಟಾಸ್ಕೇ ಡಿಸೈನ್ ಮಾಡ್ತಾರೆ, ಬಟ್ ಅದರಲ್ಲೇ ಕಾಂಪಿಟೇಷನ್ ಇದೆ, ಯಾರು ಇನ್ನೂ ಬೆಟ್ರಾಗಿ ಮಾಡ್ತಾರೆ, ಇಲ್ಲಾಂದರೆ ಯಾರು ಬೇಗ ಮಾಡ್ತಾರೆ ಅಂತ ಕಾಂಪಿಟೇಷನ್ ಇದೆ. So super task team Bigg ಬಾಸ್ಗೆ ಒಂದು ದೊಡ್ಡ thumbs up. And next year ನನ್ನ ಕಾಲ್ ಮಾಡಿ, ನಾನು ಬರ್ತೀನಿ.
hmm.